ಅಯ್ಯೋ, ಇದೇನಪ್ಪ ಇದು, ಈ ಕತ್ತು ಹಿಂಗ್ ಹಿಡ್ಕೊಬಿಟ್ಟೈತೆ. ಅಲ್ಲ, ಅದ್ ನಿಜವಾಗ್ಲೂ ರುಕ್ಕು ದೆವ್ವನ? ಯಪ್ಪ, ಹೆಂಗ್ ಕತ್ತು ತಿರುಗಿಸ್ಬಿಡ್ತು. ನಾನು ಯಾಕಾದ್ರೂ ರಾಮುನ ಹೊಡೆದ್ನೋ ಕಿವಿ ಹಿಂಡಿನೋ ಅಂತ ಹೇಳಿ ಈಗ ಅನ್ನಿಸ್ತೈತೆ. ಅತ್ತೆ ಹೇಳ್ತಾ ಇದ್ದಿದ್ದು ನಿಜಾನೇ, ದೆವ್ವ ನಿಜವಾಗ್ಲೂ ಐತೆ ಅನ್ನಿಸ್ತೈತೆ. ಆ ದೆವ್ವದ್ದೇ ಕೈವಾಡ ಇದು. ಅಯ್ಯಯ್ಯೋ, ಇದು ಕತ್ತು ಯಾವಾಗ ಸರಿ ಆಗುತ್ತಪ್ಪ? ಅಯ್ಯೋ, ಊಟನೂ ಮಾಡಕ್ಕಾಗಲ್ಲ, ಎದ್ದು ಸರಿಯಾಗಿ ಓಡಾಡಕ್ಕೂ ಆಗಲ್ಲ, ಯಾರ ಜೊತೆಗಾದ್ರೂ ಮಕ್ಕಕ್ ಮಕ್ಕ ಕೊಟ್ಟು ಮಾತಾಡ್ಸಕ್ಕೂ ಆಗ್ತಿಲ್ಲ. ಅಯ್ಯಪ್ಪ, ಹೊಟ್ಟೆ ಹಶುವಾಗೈತಿ. ಊಟಕ್ಕೆ ಕೊಡೋದ್ ಬಿಟ್ಟು ನಮ್ಮ ಅತ್ತೆ ಎಲ್ಗೋಯ್ತು? ಹಾ, ಅಯ್ಯೋ, ನಾನೇ ಎದ್ದು ಹೋಗಿ ಇಕ್ಕೊಂಡು ಊಟ ಮಾಡೋಣ ಅಂತಂದ್ರೆ ನನ್ ಕತ್ ನೋಡಿದ್ರೆ ಹಿಂಗಾಗೈತಿ. ನಾನೊಂದ್ ಕಡೆಗ್ ನೋಡಿದ್ರೆ ಅದೊಂದ್ ಕಡೆಗ್ ಕಾಣಿಸುತ್ತೆ. ಊಟನ ತುತ್ನ ಬಾಯಿ ಕಿಕ್ಕೆಮಕ್ಕೂ ಆಗಲ್ಲ. ಕೈ ನೋಡಿದ್ರೆ ಹಿಂಗ್ ಹೋಗುತ್ತೆ, ಮುಷ್ಣಿ ನೋಡಿದ್ರೆ ಈ ಕಡೆಗ್ ಆಗೈತಿ. ಏನಪ್ಪ ಇದು ನನ್ನ ಪರಿಸ್ಥಿತಿ? ಅಲ್ಲ, ಒಂದ್ ಎರಡ್ ಸರಿ ನೀವು ಬಂದ್ವಿ ಆ ಇವ್ರ ಹತ್ರ ನೀವರ ಹತ್ರನ, ಹಂಗಂದ್ರೂ ಕತ್ತೊಂದ್ ಸ್ವಲ್ಪನೂ ತಿರ್ಗ್ಸಕ್ ಆಗ್ತಾ ಇಲ್ವಲ್ಲ. ಇದನ್ನ ಯಾವಾಗ ತಿರ್ಗ್ಸಕ್ ಆಗುತ್ತೋ ಏನೋ. ಸದ್ಯ ಮಾವನಾದ್ರೂ ಬಂದ್ರಲ್ಲ. ಮಾವ, ಮಾವ, ಬನ್ನಿ ಮಾವ ಬೇಗ.
ಶಿಲ್ಪ, ಏನ್ ಬೇಕು? ಹಾ, ಅಮ್ಮ ಎಲ್ಗೋತು? ರಾಧಾನು ಕಾಣಿಸ್ತಾ ಇಲ್ಲ ಮನೆಗೆ.
ಅಯ್ಯೋ ಅತ್ತೆ ಇಲ್ಲೇ ಎಲ್ಲ ಹೋಗ್ ಬರ್ತೀನಿ ಅಂತ ಹೋಯ್ತು, ಜಲ್ದ್ ಬರ್ತೀನಿ ಅಂತಾನ, ಬರ್ಲೇ ಇಲ್ಲ, ಎಷ್ಟೊತ್ತಾಯ್ತು. ಹಾ.
ಒತ್ತಾರೆ ಬಿಡು, ಇಲ್ಲೇ ಎಲ್ಲ ಹೋಗಿರ್ತಾರೆ ಯಾರ ಮಂತಕ್ಕನೋ ಕೂತ್ಕೊಂಬಕ್ಕೆ, ಇಲ್ಲ ಅಂದ್ರೆ ಏನಾದ್ರೂ ಅಂಗಡಿ ಪಂಗಡಿಗೆ ಹೋಗ್ಯವ್ರ ಏನೋ ಅಡ್ಕೆಲೆ ತಗೊಂಬರಕ್ಕೆ. ಏನಕ್ಕೆ ಇವಾಗ? ಹಾ.
ಅಯ್ಯೋ ಮಾವ, ನನ್ಗೆ ಹೊಟ್ಟೆ ಹಶ್ವಾಗೈತೆ, ಊಟ ತಿನ್ನಿಸ್ಬೇಕಲ್ಲ ಅದಕ್ಕೇನೆ. ಹಾ.
ಊಟ ತಿನ್ನಿಸ್ಬೇಕಾಯ್ತೇನೋ, ಸ್ವಲ್ಪ ತಿರು, ಬರ್ತೈತೆ. ಎಲ್ಗ ಹೋಗಿರ್ಬೇಕೇನೋ, ಬರುತ್ತೆ, ಊಟ ಮಾಡುವಂತೆ.
ಅಯ್ಯೋ ಮಾವ, ಏನ್ ಮಾವ ನೀವು ಹೊಟ್ಟೆ ಹಶ್ವಾಗಿದೆ ಅಂತಂದ್ರು ಇನ್ನು ಅತ್ತೆ ಬರೋವರೆಗೂ ಕಾಯಿ ಅಂತ ಹೇಳ್ತೀರಾ? ಹಾ.
ಮತ್ತಿನ್ನೇನ್ ಮಾಡ್ಬೇಕು ಶಿಲ್ಪ? ಹಾ, ಅಮ್ಮ ಬಂದ್ಮೇಲೆ ಊಟ ಮಾಡಿಸ್ತಾರೆ ನಿನಗೆ, ಒಂದ್ ಸ್ವಲ್ಪ ತಡ್ಕೊಂಡಿರು. ಹಾ, ಹೊಟ್ಟೆ ಹಶ್ವು ಅಂತಂದ್ರೆ ಏನ್ ಮಾಡಕ್ಕಾಗುತ್ತೆ ಈಗ? ನಿನ್ ಕೈಲಿ ಅಂತನೂ ಊಟ ಮಾಡಕ್ಕಾಗಲ್ಲ, ತುತ್ತ ಬಾಯಿ ಕಿಕ್ಕಮಕ್ಕಾಗಲ್ಲ, ಯಾರಾದ್ರೂ ಉಣ್ಣಿಸ್ಬೇಕು ನಿನಗೆ.
ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಕೇಳ್ತೀಯಲ್ಲ ಮಾವ. ಅಲ್ಲ, ನೀವೇನೆ ಒಂದ್ ಸ್ವಲ್ಪ ಅನ್ನ ಸಾರನ್ನು ಇಟ್ಕೊಂಬಂದು ಊಟ ಮಾಡ್ಸಕ್ಕಾಗಲ್ವಾ? ಹಾ.
ನಾನಾ?
ನಾನಾ ಅಂತ ಕೇಳ್ತೀಯಲ್ಲ ಮಾವ, ಯಾಕೆ ನೀವು ನನಗೆ ಊಟ ತಿನ್ನಿಸ್ಬಾರ್ದಾ? ಅಲ್ಲ, ಚೆನ್ನಾಗಿಲ್ದೆ ಇರೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಚೆನ್ನಾಗಿದ್ರೆ ನಾನೇ ಊಟ ಮಾಡ್ತಾ ಇರ್ಲಿಲ್ವಾ? ಇಟ್ಕೊಂಬಂದು ಊಟ ಮಾಡ್ಸಿ ಮಾವ. ಅಲ್ಲ, ನನಗೆ ಹುಷಾರಿಲ್ಲ, ಕತ್ತು ಸೊಟ್ಟ ಆಗೈತೆ ಅಂತನ ಆದ್ರೂ ನನ್ನ ಮೇಲೆ ಕನಿಕರ ಇಲ್ವಾ ನಿನಗೆ? ಊಟ ಮಾಡ್ಸಕ್ಕೂ ಹಿಂದೆ ಮುಂದೆ ನೋಡ್ತೀಯಲ್ಲ. ಊಟ ಮಾಡಿಸಿದ ತಕ್ಷಣ ನೀನೇನು ಚಿಕ್ಕವನಾಗಲ್ಲ, ಊಟ ಮಾಡ್ಸು ಮಾವ. ಹಾ, ಅಲ್ಲ, ನಿಮ್ಮ ಮಾವನ ಮಗಳು ನಾನು, ಇಷ್ಟಾದ್ರೂ ನನ್ನ ಮೇಲೆ ಪ್ರೀತಿ ಬೇಡವಾ?
ಹೌದಾ, ಸ್ಯಾನೆ ಹೊಟ್ಟೆ ಹಸ್ತೈತೇನೆ ಶಿಲ್ಪ?
ಹ್ಞೂ ಮಾವ, ಹೊಟ್ಟೆ ಹಶ್ವಿಲ್ಲ ಅಂತಂದ್ರೆ ನಾನೇನ್ ಕೇಳ್ತಿದ್ನಾ? ಹೊಟ್ಟೆ ಹಸ್ತಿರೋದಕ್ಕೆ ತಾನೇ ಊಟ ಮಾಡ್ಸು ಅಂತ ಹೇಳಿ ಕೇಳ್ತಾ ಇರೋದು. ಹಾ, ಬೇಗ ಹೋಗಿ ಇಟ್ಕೊಂಬ ಹೋಗು.
ಸರಿ ಆಯ್ತು, ಇರು, ಇಟ್ಕೊಂಬತ್ತೀನಿ, ಊಟ ಮಾಡಿಸ್ತೀನಿ.
ಅಬ್ಬಾ, ಹೆಂಗೋ ಸದ್ಯ ನಮ್ಮ ಮಾವ ನನಗೆ ಊಟ ತಿನ್ಸಕ್ಕೆ ಒಪ್ಕೊಂಡಲ್ಲ. ಊಟ ತಿನ್ನಿಸ್ಬೇಕಾದ್ರೆ ಆ ರಾಧಾ ಬರ್ಬೇಕು ನೋಡಿ, ಹೊಟ್ಟೆ ಉರ್ಕೋಬೇಕು. ಹೊಟ್ಟೆ ಉರಿ ಬಂದು ಹಾ ಗಂಡ ಹೆಂಡತಿ ಇಬ್ರು ಜಗಳ ಆಗ್ಬೇಕು. ಅವಳಾಗಿ ಅವಳು ಬಿಟ್ಟು ತೊಲಗ್ಬೇಕು ಈ ಮನೇನ. ಅತ್ತೆ ಒಂಥರ ಈಗ ಬೇಗ ಬರ್ದೇ ಇರೋದು ಒಂಥರ ನನಗೂ ಒಳ್ಳೇದೇ ಆಯ್ತು. ಹೆಂಗ ಮಾವನ ಕೈಯಲ್ಲಿ ಊಟನಾದ್ರೂ ತಿನ್ನಬಹುದು ನಾನು. ಹಿಂಗೆ ಒಂದೊಂದೇ ಒಂದೊಂದೇನೆ ಮಾಡಿ ನಮ್ಮ ಮಾವನ್ಗ ನನ್ನ ಮೇಲೆ ಪ್ರೀತಿ ಬರೋ ಥರ ಮಾಡ್ಬಿಡ್ಬೇಕು. ಅಮ್ಮ, ಅಯ್ಯೋ ಈ ಕತ್ ನೋವು ಬೇರೆ.
ಶಿಲ್ಪ, ಅನ್ನ ಸಾರು ಇಕ್ಕೊಂಬಂದಿದ್ದೀನಿ, ಊಟ ಮಾಡಿಸ್ಲಾ?
ಅಯ್ಯೋ ಕೇಳ್ತಿರಲ್ಲ ಮಾವ, ನೀವು ಊಟ ಮಾಡ್ಸಿದ್ರೆ ನಾನು ಯಾವತ್ತಾದ್ರೂ ಬೇಡ ಅಂತ ಹೇಳ್ತೀನ? ಹಾ, ಊಟ ಮಾಡ್ಸಿ ಮಾವ, ಬೇಗ, ಹೊಟ್ಟೆ ಹಸಿವಾಗೈತೆ ನನಗೆ.
ಸರಿ ಸರಿ ಆಯ್ತು ಇರು, ಊಟ ಮಾಡಿಸ್ತೀನಿ. ತಗೋ ಶಿಲ್ಪ, ಊಟ ಮಾಡು. ಹಾನು.
ಆ.
ಚೆನ್ನಾಗೈತಾ ಊಟ?
ಅಯ್ಯೋ ಚೆನ್ನಾಗಿಲ್ಲ ಮಾವ, ಏನ್ ಅಡ್ಗೆ ಮಾಡ್ತಾಳೋ ಏನೋ ಆ ರಾಧಾ.
ಹೌದಾ? ಹಂಗಾದ್ರೆ ಊಟ ಮಾಡಲ್ವಾ?
ಅಯ್ಯೋ ಮಾವ, ನೀನ್ ಊಟ ಮಾಡಿಸ್ತಾ ಇದೆಯಲ್ವಾ, ನೀನು ಊಟ ಮಾಡಿಸ್ತಾ ಇದೀಯ ಅಂದ್ಮೇಲೆ ಅದು ಚೆನ್ನಾಗಿಲ್ದಿದ್ರು ನನಗೆ ರುಚಿಯಾಗೇ ಇರುತ್ತೆ. ಊಟ ಮಾಡಿಸು ಮಾವ. ಹಾ, ಚೆನ್ನಾಗಿದೆ, ಊಟ ಮಾಡಿಸಿ. ನಿಮ್ ಕೈಯಲ್ಲಿ ಏನ್ ತಿಂದ್ರೂ ಚೆನ್ನಾಗೇ ಇರುತ್ತೆ.
ತಗೋ.
ರೀ, ಏನ್ ಮಾಡ್ತಾ ಇದ್ದೀರಾ?
ಏನು ಇಲ್ಲ ರಾಧಾ, ಶಿಲ್ಪ ಊಟ ಮಾಡಬೇಕು, ಹೊಟ್ಟೆ ಹಶ್ವಾಗಿದೆ, ಊಟ ಮಾಡಿಸಿ ಮಾವ ಅಂತ ಅಂದ್ಲ. ಅದಕ್ಕೆ ಅನ್ನ ಸಾಂಬಾರು ಇಟ್ಕೊಂಬಂದು ಊಟ ಮಾಡಿಸ್ತಾ ಇದ್ದೆ. ಹಾ, ಅವಳ ಕೈಯಾಗೆ ಊಟ ಮಾಡೋಕ್ಕಾಗಲ್ವಲ್ಲ, ಕತ್ತು ಸೊಟ್ಟ ಆಗೈತಲ್ಲ, ಅದಕ್ಕೆ ಊಟ ಮಾಡಿಸು ಅಂತ ಅಂದ್ಲ, ಊಟ ಮಾಡಿಸ್ತಾ ಇದ್ದೆ. ನೀನ್ ಎಲ್ಲಿಗೆ ಹೋಗಿದ್ದೆ?
ರಾಧಾ ಬಂದ್ಲಾ? ರಾಧಾ ಬರ್ಲಿ ಅಂತಾನೆ ಕಾಯ್ತಾ ಇದ್ದೆ. ಇದು ನೋಡಿ ಹೊಟ್ಟೆ ಉರ್ದೋಗಿರುತ್ತೆ ಅವಳಿಗೆ. ನನ್ನ ಗಂಡ ಅವಳಿಗೆ ತಿನ್ನಿಸ್ತಾ ಇದ್ದಾನಲ್ಲ ಅಂತಾನೆ. ಹಿಂಗೆ ಒಂದೊಂದೇ ಒಂದೊಂದೇ ಮಾಡಿ ನಿಮ್ಮಿಬ್ರು ಮಧ್ಯದಾಗೆ ಜಗಳ ಬರ್ಬೇಕು. ಅದೇ ನನ್ನ ಉದ್ದೇಶ. ಹೌದಾ? ಹಾ, ಸರಿ ಸರಿ ಆಯ್ತು. ಹಾ, ನೀವ್ಯಾಕೆ ಊಟ ಮಾಡಿಸ್ತೀರಾ? ಕೊಡಿ, ನಾನು ಊಟ ಮಾಡಿಸ್ತೀನಿ ಅವಳಿಗೆ. ಹಾ.
ಪರವಾಗಿಲ್ಲ ಬಿಡು ರಾಧಾ, ನಾನೇ ಊಟ ಮಾಡಿಸ್ತೀನಿ.
ರಾಧಾ, ಮಾವ ಊಟ ಮಾಡಿಸ್ತಾ ಇದ್ದಾರೆ, ನೀನೇನು ಊಟ ಮಾಡ್ಸೋದ್ ಬೇಕಾಗಿಲ್ಲ, ಮಾವನೇ ತಿನ್ನಿಸ್ಲಿ. ಹಾ, ಮಾವನ ಕೈ ರುಚಿ ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಶಿಲ್ಪ, ಇವ್ರೇನ್ ಅಡ್ಗೆ ಮಾಡಿಲ್ಲ, ನಾನ್ ಅಡ್ಗೆ ಮಾಡಿದ್ದು. ಸಾರು, ಅನ್ನ, ಮುದ್ದೆ ಎಲ್ಲ ನಾನ್ ಮಾಡಿರೋದು. ಹಾ, ಅಲ್ಲ ನೀನೇ ಮಾಡಿರ್ಬೋದು, ಅದೇ ಮಾವ ನನಗೆ ಊಟ ಮಾಡಿಸ್ತಾ ಇದ್ದಾರಲ್ಲ, ಅದಕ್ಕೆ ತುಂಬಾ ರುಚಿ ಆಗೈತಿ ಅಂತ ಹೇಳ್ದೆ ಅಷ್ಟೇನೆ. ಹಾ ರೀ, ಕೊಡ್ರಿ ಇಲ್ಲಿ, ನಾನು ಊಟ ಮಾಡಿಸ್ತೀನಿ ಇವಳಿಗೆ.
ಶಿಲ್ಪ, ರಾಧಾ ಊಟ ಮಾಡಿಸ್ತಾಳೆ, ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು.
ಮಾವ ಹೆಂಗ ಊಟ ಮಾಡಿಸ್ತಾ ಇದ್ರು, ಬಂದ್ ಎಲ್ಲನ ಕೆಡ್ಸಿಕ್ಬಿಟ್ಲು. ಇನ್ನ ಸ್ವಲ್ಪ ಹೊತ್ತು ಎಲ್ಲಿ ಹಾಳಾಗೋಗಿದ್ಲು ಅಲ್ಲೇ ಇರ್ಬೇಕಾ ಬೇಡವಾ? ಬಂದ್ಬಿಟ್ಲು ಆಲೇನೆ. ಹಾ ಶಿಲ್ಪ, ಶಿಲ್ಪ ಏನ್ ಯೋಚನೆ ಮಾಡ್ತಾ ಇದೀಯಾ? ಊಟ ಮಾಡು ಶಿಲ್ಪ. ರಾಧಾ, ರಾಧಾ, ಮಾವ ನನಗೆ ಊಟ ಮಾಡ್ಸಿದಕ್ಕೆ ನಿನಗ್ ಬೇಜಾರಾಯ್ತಾ? ನನಗ ಬೇಜಾರ? ಯಾಕೆ? ನನಗೆ ಯಾಕೆ ಬೇಜಾರಾಗುತ್ತೆ ನಿನಗೆ ಊಟ ಮಾಡ್ಸಿದ್ರೆ ಅವರು? ಎಷ್ಟೇ ಆಗ್ಲಿ ನಮ್ಮ ಮಾವ ಆದ್ರೂನು ನಿನಗೆ ಗಂಡ ಅಲ್ವಾ, ಅದಕ್ಕೆ ಬೇಜಾರಾಗಿರುತ್ತೆ ಅಂತ ಕೇಳ್ದೆ. ಇಲ್ಲಪ್ಪ, ಅಯ್ಯೋ ನಿನ್ ಕತ್ತು ಸರಿಯಾಗಿದ್ದಿದ್ರೆ ಅವ್ರು ಯಾಕೆ ನಿನಗೆ ಊಟ ಮಾಡಿಸ್ತಾ ಇದ್ರು ಹೇಳು? ನೀನೇ ಕೂತ್ಕೊಂಡು ಉಣ್ತಿದ್ದೆ, ನಿನಗೆ ಹುಷಾರಿಲ್ಲ ಅಂತ ಹೇಳಿ ಉಣ್ಣಿಸ್ತಾ ಇದಾರೆ ಅಷ್ಟೇನೆ. ಹಾ, ಅದ್ರಲ್ಲೇನಿದೆ ತಪ್ಪು ತಿಳ್ಕೊಂಬಕ್ಕೆ? ತಗೋ, ಊಟ ಮಾಡು, ಸುಮ್ನೆ ಮಾತಾಡ್ಬೇಡ, ಕತ್ ನೋವು ಬರುತ್ತೆ ನೋಡು.
ಸಾಕು ಸಾಕು ನನಗೆ, ಹೊಟ್ಟೆ ತುಂಬ್ತು, ತಗೊಂಡೋಗು. ಶಿಲ್ಪ, ಇನ್ನು ಸ್ವಲ್ಪ ಐತೆ, ಊಟ ಮಾಡು. ಏನು ಬೇಡ, ತಗೊಂಡೋಗು. ಮಾವ ಊಟ ಮಾಡ್ಸಿದ್ರೆ ಇನ್ನೊಂದ್ ಸ್ವಲ್ಪ ಊಟ ಮಾಡೋಣ ಅನ್ಸುತ್ತೆ. ನೀನ್ ಊಟ ತಿನ್ಸಿದ್ರೆ ಸಾಕು ಅನ್ಸುತ್ತೆ. ತಗೊಂಡೋಗು ತಗೊಂಡೋಗು, ಏನು ಬೇಡ ನನ್ಗೆ. ಯಾಕೆ, ನಾನ್ ತಿನ್ಸಿದ್ರೆ ಏನಾಗುತ್ತೆ ನಿನ್ಗೆ? ನಿನ್ ಕೈಯಾಗ ತಿಂದ್ರೆ ಆ ಊಟ ರುಚಿನೇ ಸಿಗಲ್ಲ, ಹಂಗಾಗ್ತೈತಿ. ಮಾವನ ಕೈಗೆ ಎಷ್ಟು ರುಚಿಯಾಗಿತ್ತು. ತಗೊಂಡೋಗು, ಸಾಕು ನನಗೆ, ಬೇಡ. ಆಯ್ತು ಬಿಡು, ಊಟ ಮಾಡಿದ್ರೆ ಏನಂತೆ, ತಗೊಂಡೋಗ್ತೀನಿ, ಮೊಸರಿಗೆ ಹಾಕ್ತೀನಿ. ಶಿಲ್ಪ, ಶಿಲ್ಪ, ನಿನ್ ಕತ್ತೇನು ನೋವಾಗಿತ್ತಂತೆ, ಸೊಟ್ಟ ಆಗ್ಬಿಟ್ಟಿತ್ತಂತೆ, ಈಗ ಚೆನ್ನಾಗಿದ್ಯಾ? ನಿನ್ಗೆ ಯಾರು ಹೇಳಿರು? ಇವಾಗ ಗೊತ್ತಾಯ್ತಾ? ಇದಾಗಿ ಆಲೇನೆ ಒಂದ್ 4-5 ದಿವಸ ಆಯ್ತು. ಇಲ್ಲ ಗೊತ್ತಾಯ್ತು, ಆದ್ರೆ ಏನ್ ಮಾಡೋದು, ಹೊಲ್ದಕ್ ಹೋಗ್ತಾ ಇದ್ದೆ ಕೆಲ್ಸ, ಕೂಲಿಯರ್ ಬೇರೆ ಬರ್ತಾ ಇದ್ರು, ಬುತ್ತಿ ಹೊತ್ಕೊಂಡು ಹೋಗ್ಬೇಕಾಗಿತ್ತು, ಮನೆಯಾಗು ಬಂದು ಅಡಿಗೆ ಮಾಡ್ಬೇಕು, ನೆಲ ಒರೆಸ್ಬೇಕು, ಎಲ್ಲ ಜಾಸ್ತಿ ಕೆಲಸ ಇತ್ತ, ಅದಕ್ಕೆ ಬರಕ್ ಬಿಡುವೇ ಆಗಿರ್ಲಿಲ್ಲ ಶಿಲ್ಪ. ಈಗ ಕತ್ ನೋವು ಪರವಾಗಿಲ್ವಾ? ಇಲ್ಲ ಕಣೆ ರಾಣಿ, ಅಯ್ಯೋ ಕತ್ ನೋವು ಒಂದ್ ಸ್ವಲ್ಪನೂ ವಾಸಿ ಆಗಿಲ್ಲ. ಅವಾಗಿಂತ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ನೋವಿಲ್ಲ. ಆದ್ರೆ ಕತ್ತು ಹಿಂಗ್ ಹಿಡ್ಕೊಬಿಟ್ಟೈತೆ ಬಿಗ್ಗಿಯಾಗಿ, ಹಿಂಗ್ ತಿರ್ಗ್ಸಕ್ಕೆ ಆಗ್ತಾ ಇಲ್ಲ. ಹಿಂಗೆ ಓಡಾಡ್ಬೇಕು ಎಲ್ಗಾದ್ರೂ ಹೊರ್ಗಡೆಗೆ ಹೋದ್ರುನು, ಅದೇ ನನಗೆ ಸಮಸ್ಯೆ ಆಗ್ಬಿಟ್ಟಿದೆ ಕಣೆ. ಹೌದಾ? ಎಲ್ಲಿ ರಾಧಾ ಇಲ್ವಾ ಮನೆಗೆ? ಇದ್ದಾಳೆ, ಅವಳೆ ಎಲ್ಗೋಗ್ತಾಳೆ? ಈಗ ನಾನು ನನಗೆ ಉಣ್ಸಿ ತಟ್ಟೆ ತಗೊಂಡೋದ್ಲು. ಇನ್ನೊಂದಿಟ್ಟು ಉಳ್ಕೊಂಡಿತ್ತು, ಮೊಸರಿಗೆ ಹಾಕ್ತೀನಿ ಅಂತ ತಗೊಂಡು ಹೋಗಿ ಅವಳೆ. ಬಾರೇ ರಾಣಿ, ಕುತ್ಕೋ ಬಾ. ಅಂದ್ರೆ ನಿನ್ ಕತ್ತು ಹಿಂಗೆ ಇರುತ್ತಾ? ರಾತ್ರಿ ಮಲ್ಕೊಂಡಾಗ ಹೆಂಗೆ? ಮಲ್ಕೊಂಡಾಗ್ಲೂ ಹಿಂಗೆ ಇರ್ಬೇಕಾ? ಮತ್ತಿನ್ನೇನು, ಮಲ್ಕೊಂಡಾಗ ಏನ್ ಸರಿ ಆಗುತ್ತಾ? ಹಂಗ್ ಸರಿಯಾಗಿ ಹಿಂಗಿದ್ದಿದ್ರೆ ನಾನು ಮಲ್ಕೊಂಡೇ ಇರ್ತಿದ್ದೆ. ಮಲ್ಕೊಂಡಾಗ ಇದ್ದಿದ್ದು ಬೇಡ, ಜಾಸ್ತಿ ನೋವಾಗ್ತೈತೆ. ಈಗ ಹೆಂಗೋ ಕುತ್ಕೊಂಡಿರೋದಕ್ಕೆ ಪರವಾಗಿಲ್ಲ, ಅಷ್ಟು ನೋವು ಕಾಣಲ್ಲ. ಮಲ್ಕೊಂಡಾಗಂತೂ ಬೇಡ, ನನ್ನ ಹಿಂಸೆ ನಿದ್ದೆ ಬರೋವರ್ಗುನು. ಅಮ್ಮ ಹೌದಾ, ತುಂಬಾ ಕಷ್ಟ ಆಗ್ತೈತಲ್ಲ, ಹೆಂಗಾಯ್ತು ಇದೆಲ್ಲನ? ಅದೇ ಕಣೆ ಹೇಳ್ತಾ ಇರ್ಲಿಲ್ವಾ, ಈ ರಾಧಾ ದೆವ್ವ ಅಂತೇಳಿ ನಮ್ಮ ಅತ್ತೆನ ಎದುರಿಸಿದಾಳೆ, ಆಮೇಲೆ ಸೊಂಟ ಮುರಿದಾಕಿದಾಳೆ ಅಂತನ. ಅದು ಈ ರಾಧಾ ಅಲ್ಲ ಅನ್ಸುತ್ತೆ. ನಮ್ಮ ಮಾವನ್ಗೆ ಮೊದಲನೇ ಹೆಂಡತಿ ಇದ್ಲಲ್ಲ ರುಕ್ಕು ಅಂತೇಳಿ, ಅವಳು ದೆವ್ವ ಆಗಿ ಬಂದು ನಮ್ಮ ಅತ್ತೆ ಸೊಂಟ ಮುರಿದಿದ್ಲು. ಈಗ ನಾನು ರಾಮುಗೆ ಹೊಡೆದೆ ಕಿವಿ ಹಿಂಡ್ದೆ ಅಂತ ಹೇಳಿ ನನಗೂನು ಕತ್ತಿರ್ಗಿಸ್ಬಿಟ್ಟೆ ಅವಳೆ ಕಣೆ. ಆ ದೆವ್ವನೇ ಮಾಡಿರೋದು ಈ ಕೆಲ್ಸನ. ಈ ರಾಧನ್ ಕೈಯಲ್ಲಿ ಹಂಗೆಲ್ಲ ಎಲ್ಲಾಗುತ್ತೆ? ಆ ದೆವ್ವದ ವೇಷ ಹಾಕೊಂಡು ಈ ರಾಧನೇನೆ ನಿಮ್ಮನ್ನ ಈ ಮನೆಯಿಂದ ಓಡಿಸ್ಬೇಕು ಅಂತ ಏನಾದ್ರೂ ಹಿಂಗ್ ಮಾಡಿರ್ಬೋದು ಕಣೆ ಶಿಲ್ಪ, ದೆವ್ವದ ವೇಷ ಹಾಕೊಂಡು. ಅಯ್ಯೋ ಇಲ್ಲ ಕಣೆ, ನಾನು ಹಂಗೆ ಅಂದ್ಕೊಂಡಿದ್ದೆ ಇಷ್ಟ ದಿನ, ಈ ರಾಧಾನೇ ಎಲ್ಲೋ ದೆವ್ವದ ತರ ನಾಟಕ ಮಾಡ್ತಾ ಇದ್ದಾಳೆ ನಮ್ಮ ಅತ್ತೆಗೂ ನನಗೂ ಎದುರ್ಸಕ್ಕೆ ಅಂತಾನ. ಆದ್ರೆ ಅವತ್ ನೋಡಿದ್ರೆ ನಿಜವಾಗ್ಲೂ ಅದು ದೆವ್ವನೇ ಅಂತ ಅನ್ನಿಸ್ಬಿಡ್ತು. ನಮ್ಮ ಮಾವನ್ಗೆ ಹೇಳಿದ್ರೆ ನಮ್ಮ ಮಾವ ನಂಬದೇ ಇಲ್ಲ. ಹೌದಾ, ಹಂಗೆಲ್ಲ ಆಯ್ತಾ? ಹ್ಞೂ ಕಣೆ, ಇಷ್ಟೆಲ್ಲ ಆಯ್ತು.
ರಾಣಿ, ರಾಣಿ ಯಾವಾಗ ಬಂದಮ್ಮ? ನಿನ್ ಗಂಡ ಎಲ್ಲಿ ಬರ್ಲಿಲ್ವೇ? ಒಬ್ಳೆ ಬಂದಿದ್ಯಾ?
ಇಲ್ಲ ಪಟೇಲಪ್ಪರೇ, ಅದು ನನ್ನ ಗಂಡ ಹೊಲ್ದಕ್ ಹೋದ್ರು. ನನ್ಗೆ ಇವತ್ತೇನು ಕೆಲಸ ಇರ್ಲಿಲ್ಲ ಹೊಲ್ದಕ್ ಹೋಗಕ್ಕೆ, ಅದಕ್ಕೆ ಶಿಲ್ಪಂಗೆ ಕತ್ತಿಂಗೆ ಸೊಟ್ಟ ಆಗೈತೆ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹಾ, ಊಟ ಮಾಡಿದ್ರ? ರಾಧಕ್ಕ ಎಲ್ಗೋದ್ರು?
ಅವಳು ಮುಸ್ರೆ ತೊಳೆದು ಮುಸ್ರೆನ ಇದು ಎಮ್ಮೆಗೆ ಕುಡಿಯಕ್ಕೆ ಹಾಕ್ ಬರ್ತೀನಿ ಅಂತೇಳಿ ಹೋಗಿದ್ದಾಳೆ. ಹಾ, ಊಟ ಮಾಡಮ್ಮ.
ಬೇಡ ಪಟೇಲಪ್ಪರೇ, ಊಟ ಮಾಡ್ಕೊಂಡೇ ಬಂದೆ. ಹಾ, ಪಾಪ ಈ ಶಿಲ್ಪನ ಎಲ್ಲಾದ್ರೂನು ಪಂಡಿತರ ಹತ್ರನೋ ಎಲ್ಲಾದ್ರೂನು ನೀವು ತರ ಎಲ್ಲ ಕತ್ತು ಉಳುಕಿದ್ರೆ ಅವ್ರ ಹತ್ರ ಕರ್ಕೊಂಡೋಗಿ ತೋರಿಸ್ಕೊಂಡು ಸರ್ ಮಾಡ್ಕೊಂಬನ್ರಿ. ಹಾ, ಪಾಪ ಇವಳು ಕಷ್ಟ ನೋಡಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ.
ಕರ್ಕೊಂಡೋಗಿದ್ದಮ್ಮ, ಕರ್ಕೊಂಡೋಗಿದ್ದೆ. ನಮ್ಮ ಅಮ್ಮನೇ ಕರ್ಕೊಂಡು ಹೋಗ್ತೈತೆ ದಿನಾನ. ಇದೇ ಊರಲ್ಲಿ ಇದಾರಲ್ಲ, ಕತ್ತು ಏನಾದರೂ ಸೊಂಟ ಪಂಟ ಉಣ್ಕಿದ್ರೆ ನೀವು ತರಲ್ಲ ಎಣ್ಣೆ ಹಾಕ್ಬಿಟ್ಟು ಅವ್ರ ಹತ್ರ ಹೋಗಿ ಬರ್ತಾ ಇದ್ದಾರೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಇನ್ನೂ ಒಂದು ವಾರ ಆಗುತ್ತೆ ಸರಿ ಆಗೋದಕ್ಕೆ ಅಂತ ಹೇಳಿದ್ದಾರೆ. ನಿಧಾನಕ್ಕೆ ಆಗುತ್ತಂತೆ ಇದು. ಅಂದ್ರೆ ಇದು ಜಾಸ್ತಿ ಉಣಕ್ ಬಿಟ್ಟೈತಲ್ಲ, ಅದಕ್ಕೆ ಜಲ್ದಿ ಸರಿ ಆಗಲ್ಲ.
ಓ ರಾಣಿ, ಯಾವಾಗ ಬಂದೆ? ಈಗ ತಾನೇ ಬಂದೆ ರಾಧಕ್ಕ. ಚೆನ್ನಾಗಿದ್ದೀರಾ? ಊಟ ಆಯ್ತಾ? ನಮ್ದಾಯ್ತು ಕಣೆ ಊಟ, ನಾವೆಲ್ಲ ಚೆನ್ನಾಗಿದ್ದೀವಿ. ಹಾ, ಅಲ್ಲಿ ಅಮ್ಮಯ್ಯ ಮತ್ತೆ ರಮೇಶ ಚೆನ್ನಾಗಿದ್ದಾರಾ? ಅಪ್ಪಯ್ಯ ಮನೆಗೆ ಬರುತ್ತಾ? ಅಯ್ಯೋ ನಿಮ್ಮಪ್ಪ ಇದೇನ್ ಕೇಳ್ತೀಯ, ಯಾವಾಗ ಮನೆಗೆ ಬರ್ತಾರೋ ಯಾವಾಗ ಹೋಗ್ತಾರೋ. ನಾನಂತೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹಾ, ಇವತ್ತು ಹೊಲ್ದಾಗ ಏನು ಕೆಲಸ ಇರ್ಲಿಲ್ಲ, ಅಡಕೆಕಾಯಿ ಸುಲಿಯೋದು ಏನೂನು, ಅದಕ್ಕೆ ಬಿಡುವಾಗಿದ್ನಲ್ಲ. ಶಿಲ್ಪಂಗ್ ಬೇರೆ ಹುಷಾರಿಲ್ಲ ಅಂತನ ನಿಮ್ಮ ಅತ್ತೆ ಹೇಳಿದ್ರಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಕ್ ಬಂದೆ ರಾಧಕ್ಕ. ಹಾ, ಹೌದಾ? ಊಟ ಮಾಡು ನಮ್ಮನೆಗೆ ಒಂದ್ ಸ್ವಲ್ಪನಾ. ಬೇಡ ರಾಧಕ್ಕ, ಊಟ ಮಾಡ್ಕೊಂಡೇ ಬಂದಿದ್ದೀನಿ. ಹಂಗಾದ್ರೆ ಸರಿ ಇರು, ಕಾಪಿನಾದ್ರೂ ಕಾಸ್ಕೊ ಬರ್ತೀನಿ. ರೀ, ನಿಮ್ಗೂ ಕಾಪಿ ಕಾಸ್ಲಾ? ಶಿಲ್ಪ, ನಿನಗೆ ಕಾಪಿ ಬೇಕಾ? ಹಾ, ಕಾಪಿನಾ? ಅಯ್ಯೋ, ಕಾಪಿ ಎಲ್ಲ ಕುಡಿಯಕ್ ಆಗಲ್ಲ ನನ್ನ ಕೈಯಾಗೆ. ಕಾಪಿ ಬೇಡ, ಏನು ಬೇಡ ನನಗೆ. ಸರಿ ಆಯ್ತು ಬಿಡು. ಹ್ಮ್, ನಾವು ಮೂರ್ ಜನಕ್ಕೆ ಕಾಸ್ಕೊಂಬರ್ತೀನಿ. ರೀ, ಕುತ್ಕೊಳ್ರಿ ನೀವು.
ಸರಿ ಆಯ್ತು ರಾಧಾ, ಬೇಗ ಕಾಸ್ಕೊಬರಕ್ ಹೋಗಿ. ಹಾ, ನಾನು ಹೋಗ್ಬೇಕು, ಕೆಲಸ ಐತೆ ಸ್ವಲ್ಪ. ರಾಮು ಎಲ್ಲೋಗಿದ್ದಾನೆ?
ಅವನೆಲ್ಲ ಇಲ್ಲ ಇಲ್ಲೆಲ್ಲ ಹುಡುಗರ ಜೊತೆಗೆ ಆಟ ಆಡಕ್ ಹೋಗಿದ್ದಾನೆ, ಬರ್ತಾನೆ, ಕುತ್ಕೊಳ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.